ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್ ಆಗಿ ನಾನು ರುಚಿಯಾದ ಒಂದು ಮಟನ್ ಸಾರನ್ನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು. ಇನ್ನೇನು ಪಕ್ಷ ಬರ್ತಿದೆ ಅಲ್ವಾ, ಪಕ್ಷಕ್ಕೂ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಂಡೇ ಸ್ಪೆಷಲ್ ಆಗಿ ಕೂಡ ಮಾಡ್ಕೋಬೋದು. ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಹಾಕ್ದೇ, ರೆಡಿ ಮಸಾಲೆಗಳು ಯಾವುದು ಕೂಡ ಬಳಸ್ತಾ ಇಲ್ಲ, ತುಂಬ ಚೆನ್ನಾಗಾಗತ್ತೆ. ಬನ್ನಿ ಇದನ್ನು ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ಒಂದು ಕೆ ಜಿ ಮಟನ್ ಸಾರನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ಒಂದಷ್ಟು ಸಾಂಬಾರು ಈರುಳ್ಳಿಗಳನ್ನ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಈರುಳ್ಳಿ ಇದ್ದರೂ ಕೂಡ ಹಾಕ್ಕೋಬೋದು. ಈ ಸಾಂಬಾರು ಈರುಳ್ಳಿ ಇದ್ದರೆ ತುಂಬ ರುಚಿಯಾಗಿ ಬರುತ್ತೆ. ಅದ್ರ ಜೊತೆಯಲ್ಲಿ ಒಂದು ದಪ್ಪ ಗಾತ್ರದ ನಾರ್ಮಲ್ ಈರುಳ್ಳಿ ಕೂಡ ಹಾಕಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಅಷ್ಟೇ. ಅದರಲ್ಲಿ ಮಸಾಲೆಗೆ ಹುರಿಯೋ ಅಂಥದ್ದು ಅದು ಒಂದೇ, ಬೇರೆ ಏನಿಲ್ಲ. ಇವಾಗ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನೋಡ್ಕೋಬೇಕು. ಸ್ವಲ್ಪ ಜಾಸ್ತಿ ಫ್ಯಾಟ್ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಎಣ್ಣೆ. ಫ್ಯಾಟ್ ಏನು ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಮೀಡಿಯಮಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ಅದು ಹಾಕಿದ ನಂತರ ಒಂದು ಈರುಳ್ಳಿ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋರು ಫ್ರೈ ಮಾಡ್ಕೊಂಡಿದ ನಂತರ ಇಲ್ಲಿ ಒಂದು ಕೆ ಜಿ ಮಟನನ್ನು ಒಂದು ಮೂರಿಂದ ನಾಲ್ಕು ಸರಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ತೊಳ್ಕೊಬೇಕು. ಆ ನಂತರ ಈಗ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹಾಗೇ ಹುರಿಬೇಕು. ಹಾಗೆ ಹುರಿಯೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಆ ನಂತರ ಅದಕ್ಕೆ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಾಗೆಯೇ ಸಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಚಿಕ್ಕ ಸ್ಪೂನು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಇವಾಗ ಒಂದು ಮುಕ್ಕಾಲು ಪರ್ಸೆಂಟಷ್ಟು ನೀರೆಲ್ಲ ಅದು ಡ್ರೈ ಆಗಬೇಕಂದ್ರೆ ಸುಂಡಬೇಕು. ಆ ನೀರೆಲ್ಲ ಕೂಡ ಚೆನ್ನಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ಅದನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇಟ್ಬಿಡಿ. ಆ ನಂತರ ಇವಾಗ ಒಂದು ಮಿಕ್ಸಿ ಜಾರನ್ನ ತಗೊಂಡು ಆ ಈರುಳ್ಳಿ ಫ್ರೈ ಮಾಡ್ಕೊಂಡಿರೋದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ನಂತರ ಇಲ್ಲಿ ಒಂದು ಕಪ್ ನಾನು ಫ್ರೆಶ್ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಸಾರಿಂದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು ಕಪ್ ತಗೊಂಡಿದ್ದೀನಿ. ನೀವು ಅದರಲ್ಲಿ ಅರ್ಧ ಕಪ್ ಬೇಕಾದ್ರೂ ಅರ್ಧ ಕೆ ಜಿಗೆ ಅರ್ಧ ಕಪ್ ಆದರೆ ಸಾಕು. ಆನಂತರ ಇಲ್ಲಿ ಮಸಾಲೆ ಒಂದು ಸ್ಪೂನು ಸೋಂಪು ಮತ್ತು ಒಂದು ಸ್ಪೂನು ಗಸಗಸೆ, ಹಾಗೆಯೇ ಒಂದು ಹತ್ತು ಲವಂಗ ಮತ್ತು ಒಂದು ಎರಡು ಪೀಸ್ ಸ್ವಲ್ಪ ದೊಡ್ಡದು ಚಕ್ಕೆ, ಇಷ್ಟೇ ಮಸಾಲೆ ಅದಕ್ಕೆ ಸ್ಪೈಸಸ್ ಬೇಕಾಗಿರೋವಂಥದ್ದು. ಆನಂತರ ಒಂದೇ ಒಂದು ಟೊಮೆಟೊ, ಹುಳಿ ಟೊಮೆಟೊನ ಹಾಕೋತಾ ಇದ್ದೀನಿ. ಸಿಹಿ ಟೊಮೆಟೊ ಇತ್ತು ಅಂತ ಹೇಳಿದರೆ ಎರಡು ಹಾಕ್ಕೊಳ್ಳಿ, ಹುಳಿ ಆದರೆ ಒಂದು ಸಾಕು. ಆನಂತರ ಒಂದು ಐದು ಪೀಸು ಚಿಕ್ಕ ಚಿಕ್ಕದು ಶುಂಠಿಯನ್ನು ಕೂಡ ಆ್ಯಡ್ ಮಾಡಿ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿಯನ್ನು ಕೂಡ ಸುಲಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಇದಲ್ವ, ಹಾಗಾಗಿ ಮೂರು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಇದನ್ನು ನುಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಈ ರೀತಿ ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದ್ದರೆ ಸಾಂಬಾರು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಇಷ್ಟೇ ಮಸಾಲೆ, ಇದರಲ್ಲಿ ಬೇರೆ ಏನು ಮಸಾಲೆ ನಾನು ಯೂಸ್ ಮಾಡ್ತಾಯಿಲ್ಲ. ಹೀಗೇ ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಆನಂತರ ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ನೀರು ಒಂದು ಮುಕ್ಕಾಲು ಪರ್ಸೆಂಟಷ್ಟು ಡ್ರೈ ಆಗಿರಬೇಕು. ಅಲ್ಲಿವರೆಗೂ ಯಾವುದೇ ಥರದ ಮಸಾಲೆ ಆಗಲಿ ಏನು ಕೂಡ ಆ್ಯಡ್ ಮಾಡೋದು ಬೇಡ.
ಹಾಗೆಯೇ ಕೊತ್ತಂಬರಿ ಮತ್ತು ಏನು ಪುದೀನ ಹಾಕ್ತೀವಲ್ಲ, ಅದು ಫ್ಲೇವರ್ ತುಂಬ ಚೆನ್ನಾಗಿ ಪೀಸಸ್ಗೆ ಅಂಟ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ನೀರಿದೆ ಅಲ್ವಾ, ಈ ಟೈಮಲ್ಲಿ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಆನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್. ಇಷ್ಟು ಬಿಟ್ಟರೆ ಬೇರೆ ಏನು ಮಸಾಲೆ ಇಲ್ಲಿ ಪೌಡರು ಬೇಡ. ಮತ್ತು ರೆಡಿ ಮಸಾಲೆ ಪೌಡರ್ಸ್ಗಳನ್ನು ಯಾವುದು ಯೂಸ್ ಮಾಡೋದು ಬೇಡ, ಇಷ್ಟೇ ಸಾಕು. ಇದೆರಡು ಕೂಡ ಹಾಕಿ ಇವಾಗ ಏನು ಮಾಡಬೇಕಂದ್ರೆ ಚೆನ್ನಾಗಿ ಇದು ಫುಲ್ಲು ಡ್ರೈ ಆಗಿ ಅದರಲ್ಲಿ ಎಣ್ಣೆ ಅಂಶ ಇರುತ್ತಲ್ವ, ಅದು ಬಿಡ್ತಾ ಇರಬೇಕು. ಅಲ್ಲಿವರೆಗೂ ಹಾಗೆ ಬಿಟ್ಬಿಡಿ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಅದೆಲ್ಲ ಹಸಿ ನೀರೆಲ್ಲ ಕೂಡ ಡ್ರೈ ಆಗಬೇಕು, ಅಲ್ಲಿವರೆಗೂ ಬಿಡಿ. ನೋಡಿ, ಈ ಥರ ಚಟ ಚಟ ಅಂತ ಸೌಂಡ್ ಬರಬೇಕು. ಈ ನಾನ್ ವೆಜ್ ಮಾಡುವಾಗ ಅದು ಏನು ಹಸಿದು ನೀರಿರುತ್ತಲ್ವ, ಅದು ಇರಬಾರ್ದು. ಸೊ ಆ ಥರ ಚೆನ್ನಾಗಿ ಡ್ರೈ ಆದಮೇಲೆ ಇದನ್ನು ಒಂದ್ಸರಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗ್ತದಲ್ಲ ನೋಡಿ, ಈ ರೀತಿ ಎಣ್ಣೆ ಎಲ್ಲ ಫುಲ್ಲು ಬಿಡ್ತಾ ಇರಬೇಕು. ಆ ಟೈಮಲ್ಲಿ ಇವಾಗ ರುಬ್ಬಿರೋ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅದು ಫುಲ್ಲು ಎಣ್ಣೆ ಬಿಡ್ತಾ ಇದೆ ನೋಡಿ. ಈ ಟೈಮಲ್ಲಿ ಮಸಾಲೆ ಎಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಸಿಂಪಲಾಗಿ ಮಾಡುವಂತಹ ಒಂದು ಮಟನ್ ಸಾರು, ಅದರ ರುಚಿ ಎಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸರಿ ಇದೇ ರೀತಿಯಾಗಿ ಮಾಡಿ ನೋಡಿ, ಯಾವ ಥರ ಬಂದಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ನಂಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಟ್ರೈ ಮಾಡಿದರೆ. ನೋಡಿ, ಒಂದ್ಸರಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸನ್ನು ಕೊಡಿ. ಒಂದೆರಡು ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಬಿಟ್ಬಿಡಿ. ಯಾಕಂದರೆ ಇಲ್ಲಿ ನಾವು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಏನು ಕೂಡ ಫ್ರೈ ಮಾಡಿಲ್ಲಲ್ವ, ಹಾಗಾಗಿ ಒಂದೆರಡು ನಿಮಿಷ ಆ ಮಸಾಲೆ ಹಾಕಿ ತಿರುಗಿಸ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಆ ನಂತರ ತಿಕ್ನೆಸ್ ನೋಡ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮುದ್ದೆಗಾಗಿ ಚಪಾತಿ ಅಥವಾ ಏನಕ್ಕಾದರೂ ಸ್ವಲ್ಪ ಮೀಡಿಯಮ್ ಆಗಿರಲಿ. ಇವಾಗ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ. ನೀವು ಗ್ರೇವಿ ರೀತಿಯಲ್ಲಿ ಮಾಡ್ಕೊಳ್ಳೋದಾದರೂ ಕೂಡ ಇದೇ ಮಸಾಲೆ ಹಾಕಿ ನೀರನ್ನು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಕಡಿಮೆ ಹಾಕಿ ಚೆನ್ನಾಗಿ ಕೂಗ್ಸಿದ್ರೆ ಗ್ರೇವಿ ಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ರೊಟ್ಟಿಗೆ ಚಪಾತಿಗೆ ಕೂಡ ತಿನ್ಕೋಬೋದು. ಇವಾಗ ನಾನಿಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ತಿದ್ದೀನಿ ಮುದ್ದೆಗೆ ಅಂತ ಹೇಳಿಬಿಟ್ಟು. ನೋಡಿ ಈ ರೀತಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು. ಈ ಟೈಮಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ನೋಡ್ಕೊಳ್ಳಿ. ಎಳೆ ಮಟನ್ ಆದರೆ ಮೂರು ವಿಷಲ್ ಸಾಕು. ಸ್ವಲ್ಪ ಬಲ್ತಿರೋದಾದರೆ ಆರರಿಂದ ಏಳು ವಿಷಲ್ ತೊಗೋಬೇಕಾಗತ್ತೆ. ನಾನಿಲ್ಲಿ ಏಳು ವಿಷಲನ್ನು ಹೊಡೆದಿದ್ದೀನಿ. ಸ್ವಲ್ಪ ಬಲ್ತಿದೆ ಮಟನ್ನು, ಸೊ ಹಾಗಾಗಿ ಏಳು ವಿಷಲು. ತಿಕ್ನೆಸ್ ನೋಡಿ ಯಾವ ಥರ ಬಂದಿದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ. ಇನ್ನು ಸ್ವಲ್ಪ ತಣ್ಣಗಾದರೆ ನೋಡಿ ಬಿಸಿ ಬಿಸಿದು ಅದು ಹೊಗೆ ಥರ ಬರ್ತಾ ಇದೆ, ಗೊತ್ತಾಗ್ತಿದೆಲ್ಲ. ಸ್ವಲ್ಪ ತೆಳುವಾಗಿದೆ, ಅದು ಸ್ವಲ್ಪ ತಣ್ಣಗಾದರೆ ತುಂಬ ಚೆನ್ನಾಗಿ ಬರುತ್ತೆ.
ನಾನಿವಾಗ ಮುದ್ದೆ ಜೊತೆಯಲ್ಲಿ ಸಾರನ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿದೆ. ಇದನ್ನು ರೊಟ್ಟಿಗೆ, ಚಪಾತಿಗೆ ಅಥವಾ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ ರುಚಿ. ಸೊ ಇದನ್ನು ಒಂದ್ಸರಿ ಟ್ರೈ ಮಾಡಿ. ಹಾಗೆಯೇ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪರ್ಫೆಕ್ಟಾಗಿ ಕೂಡ ಬೆಂದ್ಕೊಂಡಿತ್ತು ಮಟನ್ನು. ಎಳೆದಿದ್ದರೆ ಮೂರೇ ವಿಷಲ್ ಸಾಕು, ಅದ್ರ ಮೇಲೆ ಬೇಡ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. ಹೊಸಬ್ರಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank for watching. Bye bye.